Hi everyone, welcome back to your YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿರ ಅನ್ಕೊತೀನಿ. ಬನ್ನಿ ಇವತ್ತಿನ ವೀಡಿಯೋದಲ್ಲಿ hair pack ಬಗ್ಗೆ ನೋಡಿ. hair fall control ಮಾಡಲಿಕ್ಕೆ ಮತ್ತು ಹೊಸ hair ಗ್ರೋ ಆಗಲಿಕ್ಕೆ, ಅಂದರೆ ಹೊಸ ಕೂದಲು ಬೆಳವಣಿಗೆ ಆಗಲಿಕ್ಕೆ, ಮತ್ತು ಹೇರ್ಸ್ ಎಲ್ಲ ಶೈನಿಂಗ್ ಕಾಣಬೇಕು, ಚೆನ್ನಾಗಿರಬೇಕು, ಆರೋಗ್ಯವಾಗಿ ಚೆನ್ನಾಗಿ ಇರಬೇಕು ಅಂತ ಹೇಳಿದರೆ hair ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮನೆಯಲ್ಲೇ ಹೇರ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡಿಕೊಂಡು ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇದರಿಂದ ತುಂಬ ಬೆನಿಫಿಟ್ ಇದೆ ಈ ಹೇರ್ ಪ್ಯಾಕಿಂದ. ತುಂಬ ಚೆನ್ನಾಗಿ ಆಗುತ್ತೆ ಹೇರ್ಸ್ ಎಲ್ಲ, ತುಂಬ ಹೊಸ ಹೇರ್ಸ್ ಎಲ್ಲ ಗ್ರೋ ಆಗುತ್ತೆ ಮತ್ತು hair fall control ಮಾಡುತ್ತೆ, ಹೇರ್ಸ್ ಎಲ್ಲ ಶೈನಿಂಗ್ ಆಗಿ ಕಾಣುತ್ತೆ. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು ಈ ಹೇರ್ ಪ್ಯಾಕ್ನ. ಬನ್ನಿ ಅದನ್ನು ಯಾವ ರೀತಿ ಮಾಡೋದು, ಹೇಗೆ ರೆಡಿ ಮಾಡ್ಕೊಳ್ಳೋದು ಮತ್ತು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಮತ್ತು ಎಷ್ಟೊತ್ತು ಬಿಟ್ಟು ವಾಶ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಓಕೆನಾ? ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಇವಾಗ ಹೇರ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಲ್ಲಿ ಮೊದಲನೇದಾಗಿ ನಾನಿಲ್ಲಿ ಅಂಟ್ವಾಂಟ್ಲಕಾಯಿ ಪೌಡ್ರನ್ನ ತೊಗೊಂಡಿದ್ದೀನಿ. ಇದೆಲ್ಲ ಶಾಪ್ಗಳಲ್ಲೆಲ್ಲ ಸಿಗುತ್ತೆ, ಸಣ್ಣ ಪ್ಯಾಕೆಟಲ್ಲಿ ಸಿಗುತ್ತೆ. ಹತ್ತು ರೂಪಾಯಿ ಇಲ್ಲ ಹದಿನೈದು ರೂಪಾಯಿ ಈ ಥರ ರೇಂಜಲ್ಲಿ ಸಣ್ಣ ಸಣ್ಣ ಪಾಕೆಟ್ಸ್ ಸಹ ಸಿಗುತ್ತೆ. ಬಟ್ ಇದು ಇದ್ರ ಬದಲಾಗಿ ನೀವು ಫುಲ್ ಪಾಕೆಟ್ ಸಹ ತೊಗೋಬೋದು. ಬಾಕ್ಸಲ್ಲಿ ಐದು ಸೀಟ್ ಇರುವಂಥ ಪಾಕೆಟ್ ಸಿಗುತ್ತೆ. ಅದ್ರ ಬದಲಾಗಿ ಈ ಥರ ಸ್ಮಾಲ್ ಪಾಕೆಟ್ ಒಂದು ಸಹ ತೊಗೋಬೋದು. ಅಂಟ್ಪಾಂಟ್ಲಕಾಯಿ ಪೌಡ್ರ್ ತೊಗೊಂಡಿದ್ದೀನಿ. ಇದರಿಂದ ತುಂಬ ಬೆನಿಫಿಟ್ ಇದೆ ಹೇರ್ಸ್ಗೆಲ್ಲ, ತುಂಬ ಚೆನ್ನಾಗಿ ಶೈನಿಂಗ್ ಆಗುತ್ತೆ, ತಿಕ್ಕಾಗುತ್ತೆ, ಆಮೇಲೆ ಹೇರ್ಸ್ ಗ್ರೋ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು. ಆಮೇಲೆ hair fall control ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಇದ್ರ ಜೊತೆ ಶೀಗೆಕಾಯಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಎರಡು ಸಮ ಪ್ರಮಾಣದಲ್ಲೇ ತೊಗೋಬೇಕು. ಶೀಗೆಕಾಯಿ ಪೌಡ್ರು ಮತ್ತು ಅಂಟ್ವಾಂಟ್ಲಕಾಯಿ ಪೌಡ್ರನ್ನ ಎರಡು ಎರಡೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅವನ್ ಅಂದರೆ ಅವರು ಹೇರ್ಸ್ ಲೆಂತ್ ನೋಡಿಕೊಂಡು ಯೂಸ್ ಮಾಡ್ಕೋಬೇಕಾಗುತ್ತೆ. ಇದನ್ನ ಅಪ್ಲೈ ಮಾಡುವಾಗ ಸ್ವಲ್ಪ ರಫ್ ರಫ್ ಅನ್ನಿಸ್ಬೋದು ಹೇರ್ಸ್ಗೆಲ್ಲ. ನೀವು ಯೂಸ್ ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ಗೊತ್ತಾಗುತ್ತೆ ನಿಮಗೆ, ಶೈನಿಂಗ್ ಬರುತ್ತೆ, ಹೇರ್ಸ್ ಎಲ್ಲ ತುಂಬ ಸಾಫ್ಟ್ ಆಗುತ್ತೆ, ಆಮೇಲೆ ತುಂಬ ಆರೋಗ್ಯವಾಗಿರುತ್ತೆ ಹೇರ್ಸ್ ಇದನ್ನ ಅಪ್ಲೈ ಮಾಡೋದ್ರಿಂದ. ಇವಾಗ ಇದನ್ನೆರಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ.
ಇದಕ್ಕಷ್ಟೇ ನೀರೊಂದು ಬಿಟ್ಟರೆ ಇನ್ನೇನು ಹಾಕೋ ಹಾಗಿಲ್ಲ, ನೀರಲ್ಲೇ ಕಲಿಸ್ಕೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ನೋಡಿ, ಅವಾಗಿನ ಕಾಲದಿಂದನೇ ತುಂಬ ಫೇಮಸ್ ಆಗಿತ್ತು ಇದೆಲ್ಲ. ಆವಾಗ ಅಂಟ್ವಾಂಟ್ಲಕಾಯಿ, ಸೀಕಾಕಾಯಿ ಪೌಡ್ರು ಮನೇಲೇ ರೆಡಿ ಮಾಡಿಕೊಂಡು ಹೇರ್ಸ್ಗೆಲ್ಲ ತುಂಬ ಹಚ್ಕೊತಿದ್ರು. ಅವಾಗೆಲ್ಲ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಇರ್ತಿತ್ತು ಎಲ್ಲರದು. ಬಟ್ ಇವಾಗ ಅದೇ ಥರದಲ್ಲೇ ಶಾಂಪುಗಳು, ಈ ಥರ ಸೋಪ್ ಆಗಲಿ, ಶಾಂಪು ಆಗಲಿ, ಸೀಕಾಕಾಯ್ದು, ಆಮೇಲೆ ಅಂಟ್ವಾಂಟ್ಲಕಾಯ್ದು, ಸೀಕಾಕಾಯ್ದು ಪೌಡ್ರು, ಶಾಂಪು, ಈ ಥರ ಎಲ್ಲ ನಾ ಹೊಸದಾಗಿ ಶಾ ಈ ಥರ ಬರ್ತಿದೆ. ಬಟ್ ಈ ಥರ ನಾವು ಪ್ಯಾಕ್ ರೆಡಿ ಮಾಡ್ಕೊಂಡು ಮನೇಲೇ hair pack ಹಾಕ್ಕೊಂಡ್ವಿ ಅಂತ ಹೇಳಿದರೆ ಡೈರೆಕ್ಟಾಗಿ ನಮಗೆ ಇನ್ನೊಂದು ಸ್ವಲ್ಪ ಇದ್ರದ್ದು ಬೆನಿಫಿಟ್ ಆಗುತ್ತೆ ಹೇರ್ಸ್ಗೆ ಅಂತ ಹೇಳ್ಬೋದು. ಥಿಕ್ನೆಸ್ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ತಿಕ್ಕಾಗಿ ಇರಬಾರ್ದು, ಆಮೇಲೆ ತುಂಬ ತಿನ್ನಾಗಿ ಕೂಡ ಇರಬಾರ್ದು. ಮೀಡಿಯಮ್ಮಲ್ಲಿ ನೀಟಾಗಿ ಪೇಸ್ಟ್ ಥರ ಕಲಿಸ್ಕೊಂಡು ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಕಲಸಿ ಹಾಗೆ ಇಡಬೇಕು. hair fall control ಮಾಡಲಿಕ್ಕೆ ಇವಾಗೆಲ್ಲ ಅದನ್ನು ಏನೇನೋ ಅಪ್ಲೈ ಮಾಡ್ತೀವಿ, ಏನೇನೋ ಅಂದರೆ ನಮಗೆ ಅಷ್ಟು ಟೆನ್ಷನ್ ಆಗಿಬಿಡುತ್ತೆ. ಹೇರ್ ಫಾಲ್ ಆಗ್ತಾಯಿದೆ ಅಂತ ಹೇಳಿದರೆ ಅಷ್ಟೊಂದು ಟೆನ್ಷನ್ ಆಗ್ಬಿಡುತ್ತೆ. ಏನು ಮಾಡಬೇಕು, ಏನು ಬಿಡಬೇಕು, ಯಾರು ಹೇಳಿದ್ದು ಅಪ್ಲೈ ಮಾಡಬೇಕು, ಯಾವ ಶಾಂಪು ಯೂಸ್ ಮಾಡಬೇಕು, ಈ ಥರ ಎಲ್ಲ ಟೆನ್ಷನ್ ಆಗ್ಬಿಡುತ್ತೆ. ಬಟ್ ಒಂಚೂರು ಕೂಲಾಗಿದ್ದು ಈ ಥರ ಹೋಮ್ ರೆಮಿಡಿನೇ ಮಾಡ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅಂದರೆ ಇದರಿಂದ ನಮಗೆ ಬೆನಿಫಿಟ್ ಸಿಗುತ್ತೆ, hair fall control ಮಾಡುತ್ತೆ ಇದು ಕೂಡ. ಇವಾಗಿನ ಇದಕ್ಕೆ ಇವಾಗಿನ ಕೆಲಸಗಳು, ಇವಾಗಿನ ಬ್ಯುಸಿ ಇರೋ ಟೈಮಲ್ಲಿ ಈ ಥರ hair pack ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಅದನ್ನು ವಾಶ್ ಮಾಡ್ಕೊಳೋವರೆಗೂ ಟೈಮ್ ಇರೋಲ್ಲ ಯಾರಿಗೂ. ಹಾಗಾಗಿ ಶಾಂಪುಗಳು ತರೋದು ಡೈರೆಕ್ಟಾಗಿ ಆ ಥರ ಮಾಡ್ಕೊತಾರೆ. ಬಟ್ ಈ ಥರ ಮನೇಲೇ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಬೆನಿಫಿಟ್ ಇದೆ. ಇನ್ನೊಂದೇನಪ್ಪ ಅಂದರೆ ನಮಗಾಗಿ ನಾವು ಸ್ವಲ್ಪ ಟೈಮ್ ಕೊಡಲೇಬೇಕಾಗುತ್ತೆ. ವೀಕ್ಲಿ ಒನ್ ಟೈಮ್ ಆಗಿರ್ಬೋದು, ವೀಕ್ಲಿ ಒನ್ ಅವರ್ ಅಂತೂ ನಮಗಾಗಿ ನಾವು ಟೈಮ್ ಕೊಡಲೇಬೇಕು. ಯಾಕಂದರೆ ಸೆಲ್ಫ್ ಕೇರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವೀಕ್ಲಿ ಒಂದು ತಾಸು ನಾವು ನಾವು ಸೆಲ್ಫ್ ಕೇರ್ಗೆ ಟೈಮ್ ಕೊಡಲೇಬೇಕು. ಹೇರ್ hair care ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಈ ಥರ ನಮಗಾಗಿ ನಾವು ಟೈಮ್ ಕೊಟ್ಕೊಂಡ್ವಿ ಅಂತ ಹೇಳಿದರೆ ಅದು ಒಂಥರ ನಮ್ಮದು ರೋಟೀನಾಗಿ ಕಂಟಿನ್ಯೂ ಮಾಡ್ಕೋಬೇಕು. ಅಂದರೆ ಹೇರ್ಸ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ತುಂಬ ಚೆನ್ನಾಗಿ ಹೆಲ್ದಿಯಾಗಿ ನ್ಯಾಚುರಲ್ಲಾಗಿ ಲಾಂಗ್ ಟೈಮ್ ಸ್ಟೇ ಇರುವಂಥ ಬೆನಿಫಿಟ್ ನಮಗೆ ಸಿಗುತ್ತೆ. ನೋಡಿ, ಇವಾಗ ಇದನ್ನ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊತ ಇದ್ದೀನಿ. ಇದನ್ನ ರೂಟಿಂದ ಅಪ್ಲೈ ಮಾಡ್ಕೋಬೇಕು ನೀಟಾಗಿ.
ಇದು ನ್ಯಾಚುರಲ್ ಆಗಿರೋದ್ರಿಂದ hair pack roots apply ಮಾಡಿದ್ವಿ ಅಂತ ಹೇಳಿದರೆ ಯಾವುದೇ ಥರವಾದ ಸೈಡ್ ಎಫೆಕ್ಟ್ಸ್ ಏನೂ ಆಗೋದಿಲ್ಲ. ಹಾಗಾಗಿ ರೂಟಿಂದನೇ ಅಪ್ಲೈ ಮಾಡ್ಕೋಬೇಕು. ನೋಡಿ, ಈ ಥರ ಫಸ್ಟ್ ನಾನು ಅಪ್ಲೈ ಮಾಡಿ ಅಲ್ಲೊಂದು ನಾಟ್ ಹಾಕ್ಕೊತಾ ಇದ್ದೀನಿ. ಅಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಅಪ್ಲೈ ಮಾಡಿ ಹಾಗೆ ಅದರ ಅದ್ರ ಸಪೋರ್ಟ್ಗೆ ಹಾಕೋಬೋದು ಅಂತೇಳಿ ಈ ಥರ ಒಂದು ನಾಟ್ ಹಾಕ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅಂತೇಳಿ ಹಾಕ್ಕೊತಾ ಇದ್ದೀನಿ. ಇವಾಗ ಅದೇ ಥರ ಸ್ವಲ್ಪ ಸ್ವಲ್ಪ ಹೇರ್ಸಿಗೆ ರೂಟಿಂದ ಸೈಡ್ ತೊಗೊಂಡು ಹೇರ್ಸ್ನ ರೂಟಿಂದ ಅಪ್ಲೈ ಮಾಡಿಕೊಂಡು ಮತ್ತು ನಾವು ನಾಟ್ ಹಾಕೊಂಡಿರ್ತೀವಲ್ಲ ಅದ್ರ ರೌಂಡ್ ಈ ಥರ ಹಾಕ್ಕೊತಾ ಹೋಗಬೇಕು ಪ್ರತಿಯೊಂದನ್ನು. ಅಂದರೆ ನಾವು ಕೊನೆಯದಾಗಿ ಕ್ಲಿಪ್ಸ್ ಆಗಿರ್ಬೋದು, ರಬ್ಬರ್ ಬ್ಯಾಂಡ್ಸ್ ಆಗಿರ್ಬೋದು ಯೂಸ್ ಮಾಡುವಂಥ ಅವಶ್ಯ ಇರೋಲ್ಲ. ಈ ಥರ ಸ್ವಲ್ಪ ಸ್ವಲ್ಪ ಹೇರ್ಸಿಗೆ ನಾವು ಅಪ್ಲೈ ಮಾಡ್ತಾ ಹೋದ್ವಿ ಅಂತ ಹೇಳಿದರೆ ಎಲ್ಲ ಕಡೆಯೂ ಚೆನ್ನಾಗಿ hair pack ಸ್ಪ್ರೆಡ್ ಆಗುತ್ತೆ. ಈ hair pack ಅಪ್ಲೈ ಮಾಡುವಾಗ ನಮ್ಮ ಅಜ್ಜಿ ನೆನಪು ಕೂಡ ಆಗ್ತಾರೆ. ಯಾಕಂದರೆ ಅವರು ಸಹ ವೀಕ್ಲಿ ಒನ್ ಟೈಮ್ ಇದನ್ನ ಅಪ್ಲೈ ಮಾಡಲಿಕ್ಕೆ ಹೇಳ್ತಿದ್ರು. ಆಮೇಲೆ ಅವರು ಕೂಡ ಅಪ್ಲೈ ಮಾಡ್ತಿದ್ರು ಕೂಡ. ಅಂದರೆ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಗ್ರೋ ಆಗುತ್ತೆ ಅಂಥೇಳಿ ಮಾರ್ಕೆಟಿಂದ ಅವನ್ನೆಲ್ಲ ಕಾಯಿಗಳು ತೊಗೊಂಡು, ಇದು ಪೌಡ್ರು ಬೇಕಾದ್ರೂ ಸಿಗುತ್ತೆ, ಬಟ್ ಇದು ಇದ್ರ ಇದ್ರ ಬದಲಾಗಿ ನಮಗೆ ಕಾಯಿ ಸಹ ಸಿಗುತ್ತೆ. ಅದನ್ನು ತಂದು ನೀರಲ್ಲಿ ನೆನೆಸಿ ಅದನ್ನು ಕೂಡ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋಬೋದು. ಅದು ಇನ್ನೂ ಚೆನ್ನಾಗಿ, ಇನ್ನೂ ಬೆಟರ್ ಅಂತ ಹೇಳ್ಬೋದು ಅದನ್ನು ಅಪ್ಲೈ ಮಾಡೋದ್ರಿಂದ. ಯಾಕಂದರೆ ನೋಡಿ, ಇದು ಆದರೆ ಪೌಡ್ರು ಮತ್ತು ಈ ಪೌಡ್ರು ರೆಡಿ ಮಾಡುವಾಗ ಕೂಡ ಏನು ಮಿಕ್ಸ್ ಮಾಡಿರ್ತಾರೋ ಏನು ಅಂತ ಗೊತ್ತಿರಲ್ಲ ನಮಗೂ. ರೆಡಿ ಇರುವಂಥ ಪೌಡ್ರಲ್ಲಿ ಡೈರೆಕ್ಟಾಗಿ ನಾವು ಮಾರ್ಕೆಟಿಂದ ತರುವಂಥ ಕಾಯಿ ಅಂದರೆ ಶೀಗಾಕಾಯಿ ಮತ್ತು ಅಂಟ್ವಂಟ್ಲ ಕಾಯಿನೇ ತೊಗೊಂಬಂದು ರೆಡಿ ಮಾಡ್ಕೊ ರೆಡಿ ಇರುವಂಥ ಕಾಯಿನೇ ತೊಗೊಂಬಂದು ಅದನ್ನು ನೀರಲ್ಲಿ ಹಾಕಿ ನೆನೆಸಿ ಅಪ್ಲೈ ಮಾಡಿಕೊಂಡು hair ವಾಶ್ ಕೂಡ ಮಾಡ್ಕೋಬೋದು. ಹಾಗೆ ನಮ್ಮ ವೀವರ್ಸ್ ಒಬ್ಬರು ಕೇಳಿದರು, ಹೇರ್ಸ್ ಎಲ್ಲ ಇಷ್ಟು ಶೈನಿಂಗ್ ಆಗಿದೆ ನಿಮ್ಮದು, ಏನು ಅಪ್ಲೈ ಮಾಡ್ತೀರಾ ಏನು ಅಂತ ಹೇಳಿ. ಅವ್ರಿಗೂ ಕೂಡ ನಾನು ಇದೇ ಸಜೆಸ್ಟ್ ಮಾಡ್ತೀನಿ. ನಾ ಹೇಳಿದಾಗೆ ನೀವು ಪೌಡ್ರು hair pack ಹಾಕೋದಕ್ಕಿಂತ ಬೆಟರ್ ಅಂತ ಹೇಳಿದರೆ ನೀವು ಡೈರೆಕ್ಟಾಗಿ ಕಾಯಿ, ಶೀಗಾಕಾಯಿ ಮತ್ತು ಅಂಟ್ಪಾಂಟ್ಲಕಾಯಿ ತಂದು ಎರಡನ್ನೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಅದನ್ನು ಅದನ್ನ ಚೆನ್ನಾಗಿ ಕೈಲೇ ಕಿವುಚ್ಬಿಟ್ರೆ ಸಾಕು. ತುಂಬ ಅದು ಏನು ಅದು ಮಿಕ್ಸಿಗೆ ಹಾಕಬೇಕು ಅಂತ ಏನಿಲ್ಲ, ಹಾಗೆ ಡೈರೆಕ್ಟಾಗಿ ಅದನ್ನು ಎಲ್ಲ ನೀರನ್ನ ರಿಮೂವ್ ಮಾಡ್ಕೊಂಡು ಬರೀ ಅದನ್ನ ನೀರು ಸಹ ಈ ಥರ ಅಪ್ಲೈ ಮಾಡ್ಕೊಂಡು ನೆನೆಸಿದ ನೀರಲ್ಲೇ ಸಹ ಹೇರ್ ಪ್ಯಾಕ್ನ ಹಾಕ್ಕೊಂಡ್ರೆ ಅದು ಕೂಡ ತುಂಬ ಬೆನಿಫಿಟ್ ಇರುತ್ತೆ ಅದರಿಂದನೂ ಕೂಡ.
ನೋಡಿ, ಇವಾಗ ಈ ಥರ hair pack ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಹಾಫ್ ಆನ್ ಅವರ್ ಹೆಂಗ್ರು ಬಿಡಲೇಬೇಕಾಗುತ್ತೆ. ನಾವು ಇದು ಪೌಡ್ರ್ ಅಪ್ಲೈ ಮಾಡೋದ್ರ ಮಾಡಿರೋದ್ರಿಂದ ಒಂದು ಅರ್ಧ ತಾಸು ಬಿಡ್ತಾಯಿದ್ದೀನಿ. ನಾವು ನಾ ಹೇಳಿದಾಗೆ ಕಾಯಿ ಅಪ್ಲೈ ಮಾಡಿದ್ವಿ ಅಂದರೆ ಒಂದು ತಾಸು ಬಿಡಲೇಬೇಕು. ನೋಡಿ, ಹೇರ್ ವಾಶ್ ಆದಮೇಲೆ ಹೇರ್ಸು ಈ ಥರ ಕಾಣುತ್ತೆ. ಎಷ್ಟು ಶೈನಿಂಗಾಗಿ ಕಾಣುತ್ತೆ, ಹೆಲ್ದಿಯಾಗಿ ಕಾಣುತ್ತೆ ಮತ್ತು ನ್ಯಾಚುರಲಾಗಿ ಗ್ರೋ ಕೂಡ ಆಗುತ್ತೆ ಹೇರ್ಸ್ ಎಲ್ಲ. ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.